ಹರಿ ಓಂ. ಕಲ್ಯಾಣಾನಿ ದಿವಾ ಮಣಿಸ್ಸಲಲಿತಾಂ ಕಾಂತಿಂ ಕಲಾನಾನಿಧೀಂ ಲಕ್ಷ್ಮೀಕ್ಷ್ಮಾತನಯೋ ಬುಧಶ್ಚ ಬುಧತಾಂ ಜೀವಶ್ಚಿರಂ ಜೀವಿತಾಂ ಸಾಮ್ರಾಜ್ಯಂ ಮೃಗುಜೋರ್ಕುಜೋ ಕುಜಗಿತಾಂ ರಾಹುರ್ಬಲೋತ್ಕರ್ಷತಾಂ ಕೇತುರ್ಯಚ್ಛತು ವಾಂಛಿತಾರ್ಥಫಲದಾಂ ಪಂಚಾಂಗಮಾಕರ್ಣತಾಂ. ಇತ್ತೀಚೆಗೆ ಕೆಲವು ದಿನಗಳಲ್ಲಿ ಅನೇಕ ಗ್ರಹಗಳು, ಐದು ಆರು ಗ್ರಹಗಳು ಒಂದೇ ಸಾಲಿನಲ್ಲಿ ಕಾಣಿಸ್ತಾ ಇದೆ ಆಕಾಶದಲ್ಲಿ ಅಂತೇಳಿ ವಿಜ್ಞಾನದ ಹೆಸರಿನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಅನೇಕ ವಿಷಯಗಳು ಹರಿದಾಡ್ತಾ ಇದೆ. ಅದಕ್ಕೆ ಸಂಬಂಧಿಸಿದ ಕೆಲವು ವಿಷಯಗಳನ್ನ ನಾನು ನಮ್ಮ ಚಿಂತನೆಯನ್ನು ನಿಮ್ಮ ಜೊತೆಗೆ ಹಂಚ್ಕೋಬೇಕು. ಏನಂತ ಹೇಳಿದ್ರೆ, ಈ ಗ್ರಹಗಳು ಕಾಣಿಸುವಂತಹ ಸ್ಥಿತಿಯನ್ನ ಅನೇಕ ವಿಷಯಗಳು ನಮಗೆ ಸೋಷಿಯಲ್ ಮೀಡಿಯಾ ಮೂಲಕ ವಿಜ್ಞಾನದ ಹೆಸರಿನಲ್ಲಿ ಬೇರೆ ಬೇರೆ ಹೆಸರಿನಲ್ಲಿ ಇನ್ನು ಯಾರ್ಯಾರೋ ವಿಷಯಗಳನ್ನ ಪೋಸ್ಟ್ ಮಾಡ್ತಾ ಇರ್ತಾರೆ. ಅದರಲ್ಲಿ ಸತ್ಯ ಎಷ್ಟು ಸುಳ್ಳು ಎಷ್ಟು ಅನ್ನೋದು ನಮಗೆ ಅರ್ಥ ಮಾಡ್ಕೋಬೇಕು. ಆಮೇಲೆ ಎರಡನೇದಾಗಿ ಮುಖ್ಯ ವಿಷಯ ಅಂತ ಹೇಳಿದ್ರೆ, ಜ್ಯೋತಿಷಿಗಳಾದಂಥವ್ರು ಅಥವಾ ಆಕಾಶದಲ್ಲಿ ಆಕಾಶ ಕಾಯಗಳನ್ನ ವೀಕ್ಷಣೆ ಮಾಡಬೇಕು ಅಂತ ಹೇಳಿ ಆಸಕ್ತಿ ಉಳ್ಳಂತ ಯಾರ್ಯಾರು ಇದ್ದಾರೋ ಅವರೆಲ್ಲ ಒಂದು ಚಿಂತನೆಯನ್ನು ಮಾಡಬೇಕು. ನಾವು ಈಗ ಆಕಾಶವನ್ನು ನೋಡ್ತಾ ಇದ್ದೀವ ಅಂತ. ಈ ಕೆಲವು ದಿವಸದಲ್ಲಿ ನಡೀತಾ ಇರುವಂತಹ ಏನು ಘಟನೆ ಇದೆ, ಐದು ಗ್ರಹಗಳು ಕಾಣಿಸ್ತಾ ಇದೆ, ಆರು ಗ್ರಹಗಳು ಕಾಣಿಸ್ತಾ ಇದೆ ಅಂತೇಳಿ ಎಷ್ಟು ಜನ ನೋಡಿದ್ದಾರೆ ಅಂತ ಪ್ರಶ್ನೆ ಇರೋದು. ನಾವು ನೋಡಿದೀವ ಅಂತ, ನಮ್ಮ ಕಣ್ಣಿನ ನಮ್ಮ ಅನುಭವಕ್ಕೆ ಬಂದಿದ ಅಂತ. ನೋಡ್ರಿ, ಯುರೇನಸ್, ನೆಪ್ಚೂನ್, ಪ್ಲೂಟೋ ಈ ಗ್ರಹಗಳು ಬರಿಗಣ್ಣಿಗೆ ಕಾಣಿಸ್ತದೆ ಅಂತ ಯಾರೋ ಹೇಳ್ಬಿಟ್ರು. ಮಕ್ಕಳೆಲ್ಲ ಆಕಾಶದಾಗ ಹೋಗಿ ಅದೇನೋ ಆ ಮದ್ದ ಹಾರಿಸಿದಾಗ ಕಾಣಿಸ್ತದೇನೋ ಅಂತೇಳಿ ನೋಡ್ಕೊಂಡು, ಒಂದೇ ಪಿಕ್ಚರ್ ತರ ಕಾಣಿಸ್ತದೇನೋ ಅಂತೇಳಿ, ಸಿನಿಮಾ ತರ ಕಾಣಿಸ್ತದೇನೋ ಅಂತೇಳಿ ಕುತೂಹಲ ಜನರಲ್ಲಿದೆ. ನನಗೂ ಜನ ಕುತೂಹಲ ಇದೆ. ಈ ಕುತೂಹಲದ ದುರುಪಯೋಗ ಕೆಲವರು ಯಾರು ಪಡ್ಕೊಂಡು ಬಿಡ್ತಾರೆ. ಈ ಕುತೂಹಲ ಆ ರೀತಿ ಆಗಬಾರ್ದು. ಜ್ಯೋತಿಷ್ಯ ಶಾಸ್ತ್ರ ಏನಿದೆ ಅಥವಾ ಅಸ್ಟ್ರೋನಾಮಿ ಅಂತ ಆದರೂ ಸಹಿತ ಅಸ್ಟ್ರೋನಾಮಿಯಲ್ಲಿ ಹೇಳಿದ ಹಾಗೆ ಸತ್ಯವಾದ ವಿಷಯಗಳು ಮಾತ್ರ ಬರಬೇಕು. ಅದಕ್ಕೆ ಯಾವುದಕ್ಕೆ ಎಷ್ಟು ಮಹತ್ವ ಕೊಡಬೇಕು ಅಂತಿದೆ.
ನೋಡ್ದೇನೆ ನಾವು ಆ ಒಬ್ರಿಗೊಬ್ರು ಒಬ್ರಿಗೊಬ್ರು ಹಂಚ್ತಾ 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 ಪ್ರತಿಯೊಬ್ಬರಿಗೂ ವಿಷಯ ತಲುಪಿದಂಥ ವಿಷಯ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಹಾಗೆ ಆಕಾಶ ಕಾಯಗಳಿಗೆ, ಅಸ್ಟ್ರಾನಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯ ಅಂತ ಹೇಳಿದ್ರೆ ಆರು ಗ್ರಹಗಳು ಏಕಕಾಲಕ್ಕೆ ಕಾಣಿಸ್ತದೆ ಅಂತ ಆಕಾಶದಲ್ಲಿ ಪೂರ್ಣವಾಗಿ ನೋಡಬಹುದು. ವಾಸ್ತವದಲ್ಲಿ ಹಾಗೆ ಇಲ್ಲ. ಇದು ಯಾವ ಪಿಕ್ಚರ್ ಅಲ್ಲ, ಅಥವಾ ಸಿನಿ ಒಂದು ಯಾವುದೋ ನಾಟಕ ನಡೀತದೋ ಅನ್ನುವ ಹಾಗೆಲ್ಲ, ರಾತ್ರಿ ಬೆಳತನಕ ಕಾಣಿಸ್ತದೆ ಅಂತಿಲ್ಲ. ಕೆಲವು ಸಾಮಾನ್ಯ ವಿಷಯಗಳು ಅವು ಜನರಿಗೆ ಅರ್ಥ ಆಗದೇ ಇರೋದ್ರಿಂದ ಅದು ಪಂಚಾಂಗ ಅಂತೇಳಿ ದೂರ ಇಡ್ತಾರೆ ಕೆಲವು. ಇದು ಕೇವಲ ಧಾರ್ಮಿಕ ವಿಷಯ, ಇದು ಪಂಚಾಂಗ, ಇದು ಪರೇ ಪೂಜೆ ಮಾಡಬೇಕು ಅಂತೇಳಿ ಕೆಲವರು ತಿಳ್ಕೊಂಡ್ಬಿಟ್ಟಿದ್ದಾರೆ. ಅಪಾದನೆ ಮಾಡೋದಂತಲ್ಲ, ಯಾವುದೇ ಸ್ಕೂಲ್ನಲ್ಲಿ ಯಾವುದೇ ಶಾಲೆಯಲ್ಲಿ ಆಕಾಶ ಕಾಯಗಳನ್ನು ತೋರಿಸುವಂತ ಕ್ರಮನೇ ಇಲ್ಲ. ಹೀಗಾಗಿ ಇಂಥವು ವಿಷಯಗಳು ಪ್ರಸ್ತಾಪ ಕುತೂಹಲ ಮೂಡಿಸ್ತದೆ. ಸುಳ್ಳೆಯ ಆಕಾಶದಲ್ಲಿ ಯಾವ್ಯಾವ ಭಾಗಕ್ಕೆ ನೋಡ್ತಿರ್ತಾರೋ ದೇವ್ರಿಗೆ ಇಂಥ ಒಂದು ಪರಿಸ್ಥಿತಿ ನಮಗಾಗಿದೆ. ಆ ಪ್ರಶ್ನೆ ಇರೋದಂದ್ರೆ ತಪ್ಪು ಯಾರು ಮಾಡಿದ್ರು ತಪ್ಪೇ. ಜ್ಯೋತಿಷಿಯಾಗಿ ನಾನು ತಪ್ಪು ಹೇಳಿದ್ರು ಅದು ತಪ್ಪೇ, ವಿಜ್ಞಾನಿಯಾಗಿ ಇನ್ನೊಬ್ರು ಯಾರೋ ಹೇಳಿದ್ರು ತಪ್ಪೇ, ಗೊತ್ತಿಲ್ಲದೆ ತಿಳಿದುವಂತ ಮಾಡುವಂಥ ತಪ್ಪುಗಳೆಲ್ಲ ತಪ್ಪೇ. ಭಾಸ್ಕರಾಚಾರ್ಯನ ನಾವು ನೆನೆಸ್ಬೇಕು. ಅದಕ್ಕೂ ಮೊದಲು ಒಂದು ಕುತೂಹಲದ ವಿಷಯ ಹೇಳ್ತೀನಿ. ಕುತೂಹಲ ನಿಮಗಿದ್ರೆ, ಆಕಾಶವನ್ನು ನೋಡಬೇಕು ಅನ್ನುವಂಥ ಕುತೂಹಲ ನಿಮಗಿದ್ರೆ, ಬರುವಂತಹ ಮೂವತ್ತೊಂದು ಜನವರಿ ಎರಡು ಸಾವಿರ ಇಪ್ಪತ್ತ ಐದು, ಅದೇ ರೀತಿ ಫೆಬ್ರವರಿ ಒಂದನೇ ತಾರೀಕಿಗೆ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಒಂದು ದೃಶ್ಯ ನಿಮಗೆ ಕಾಣಿಸ್ತಾ ಇದೆ ಆಕಾಶದಲ್ಲಿ. ಅಂತ ಅದ್ಭುತ ದೃಶ್ಯವನ್ನ ನೋಡೋದು ಹೇಗೆ ಅಂತ ಹೇಳಿ ಮುಂದೆ ಹೇಳ್ತೀನಿ. ಅದಕ್ಕೆ ಈ ಹಿಂದೆ ನಾನು ಏನು ಹೇಳ್ತಾ ಇದ್ದೆ ಅಂತ ಹೇಳಿದ್ರೆ, ತಪ್ಪು ತಪ್ಪೆ, ಯಾರು ಮಾಡಿದ್ರು ತಪ್ಪೆ. ಭಾಸ್ಕರಾಚಾರ್ಯ ಅದಕ್ಕೆ ಹೇಳ್ತಾರೆ, ಕರ್ತವ್ಯೇ ಸ್ಫುಟವಾಸನಾ ಪ್ರಕಥನೆ ಪೂರ್ವೋಕ್ತಿ ವಿಶ್ವಾಸಿನ ತತ್ತದೂಷಣ ಮಂತರೇಣ ನಿತರಾಂ ನಾಸ್ತಿ ಪ್ರತೀತಿರ್ಯತಃ. ನೋಡ್ರಿ, ಯಾರು ಹೇಳಿದ್ರು ತಪ್ಪೆ, ನಮ್ಮ ಹಿಂದಿನವರು ಯಾರೋ ತಪ್ಪು ಹೇಳಿದ್ದಾರೆ ಅಂತ ಹೇಳಿ ಈ ಶ್ಲೋಕವನ್ನ ಬೇರೆ ಬೇರೆ ರೀತಿಯಾಗಿ ಬಳಕೆ ಮಾಡಿದ್ದಾರೆ. ಪೂರ್ವಾಚಾರ್ಯರು ಅಂತೇನು ನಾವು ಕರಿತೀವಲ್ಲ, ಅವರೆಲ್ಲ ತಪ್ಪು ಮಾಡ್ಯಾರ ಅಂತ ಹೇಳ್ಬಿಟ್ರು. ಈಗ ಇವ್ರು ಮಾಡಿದ್ದೇನು? ಇದು ತಪ್ಪೇ. ಯಾವ ಭಾಗದಲ್ಲಿ ಯಾವ ಗ್ರಹ ಯಾವ ಸಮಯದಲ್ಲಿ ಕಾಣಿಸ್ತದೆ ಅನ್ನುವಂಥ ಪೂರ್ಣ ಮಾಹಿತಿ ಇಲ್ಲ, ಅರ್ಧಂಬರ್ಧ ಮಾಹಿತಿ. ಯುರೇನಸ್, ನೆಪ್ಚೂನ್, ಪ್ಲೂಟೋ ಎಂದಾದರೂ ಕಣ್ಣಿಗೆ ಕಾಣಿಸ್ತದೆ ಅಂದ್ರೆ ಸಾಮಾನ್ಯ ವಿಷಯ ಇದು.
ಆದರೆ ಹೇಳಿಬಿಟ್ರು. ಅದರ ಮೇಲೆ ಅನೇಕ ಜನ ವಿಡಿಯೋ ಮಾಡಿದ್ದಾರೆ, ಲಕ್ಷಾಂತರ ಶೇರ್ ಆಗಿದೆ, ನೋಡಿದ್ದಾರೆ, ಮಕ್ಕಳಲ್ಲಿ ಆಸಕ್ತಿ ಮೂಡಿದೆ. ಅವರಿಗೊಂದು ಧನ್ಯವಾದ. ಒಂದು ನಾನು ಅವರಿಗೆ ಒಂದು ನಮಸ್ಕಾರ ತಿಳಿಸ್ತೇನೆ. ಕುತೂಹಲವನ್ನು ಮೂಡಿಸಿದಂಥ ತಮಗೆ ಸುಳ್ಳು ಹೇಳಿದರು, ತಪ್ಪು ಹೇಳಿದರು, ಕುತೂಹಲ ಮೂಡಿಸ್ಲಿಕ್ಕೆ ತಾವು ಕಾರಣರಾಗಿದ್ದೀರಿ, ನಿಮಗೆ ನಮಸ್ಕಾರ. ನೋಡ್ರಿ, ಯಾವುದೇ ಗ್ರಹ ಈ ದೂರವಾಗಿರ್ತಕ್ಕಂತಹ ಭೂಮಿಯಿಂದ ಸಾಕಷ್ಟು ದೂರದಲ್ಲಿರ್ತಕ್ಕಂತಹ ಗ್ರಹ ಏನಿದೆ, ಯುರೇನಸ್, ನೆಪ್ಚೂನ್, ಪ್ಲೂಟೋ, ಇದು ಕಣ್ಣಿಗೆ ಕಾಣ್ ಬರಿಗಣ್ಣಿಗೆ ಕಾಣಿಸೋದಿಲ್ಲ. ನಿಮಗೆ ಟೆಲಿಸ್ಕೋಪ್ ಬೇಕು, ಹೈ ಕ್ವಾಲಿಟಿ ಟೆಲಿಸ್ಕೋಪ್ ಬೇಕು, ಅವಾಗ ಮಾತ್ರ ಕಾಣಿಸ್ಲಿಕ್ಕೆ ಸಾಧ್ಯ. ಇನ್ನು ಬುಧ ಮತ್ತು ಶುಕ್ರ ಈ ಎರಡು ಗ್ರಹಗಳ ಬಗ್ಗೆ ಹೇಳಬೇಕು. ಈಗ ನೀವು ದಿನ ನೋಡ್ಬೋದು, ಈಗಿನ ದಿನಗಳಲ್ಲಿ ಈ ದಿನಾಂಕವನ್ನು ದಯವಿಟ್ಟು ನೆನಪಿಡಬೇಕು. ಇವತ್ತು ಇಪ್ಪತ್ತಾರು ಜನವರಿ ಎರಡು ಸಾವಿರ ಇಪ್ಪತ್ತೈದು. ಈಗ ಶುಕ್ರ ನಮಗೆ ಸಾಯಂಕಾಲ ಶುಕ್ರಾಸ್ತದ ನಂತರ ಪಶ್ಚಿಮದಲ್ಲಿ ಕಾಣಿಸ್ತಾನೆ, ಪಶ್ಚಿಮೋತ್ತರ ಭಾಗದಲ್ಲಿ ನಮಗೆ ಕಾಣಿಸ್ತಾನೆ. ಶುಕ್ರನ ಜೊತೆಗೆ ಶನಿದೇವರು ಕೂಡ ಇದ್ದಾರೆ ಕುಂಭರಾಶಿಯಲ್ಲಿ. ಶುಕ್ರ ಮತ್ತು ಶನಿ ಎರಡೂ ಗ್ರಹಗಳು ಸಾಯಂಕಾಲ ಸೂರ್ಯಾಸ್ತದ ನಂತರ ಕೆಲ ಹೊತ್ತಿನವರೆಗೆ ಮಾತ್ರ ಕಾಣಿಸ್ತದೆ. ಮಾಹಿತಿ ಬಂದಿದ್ದೇನಿತ್ತು, ಬೆಳತನಕ ನೋಡ್ಬೋದು. ಒಬ್ರು ಹೇಳಿದ್ರು ಎಂಟೂವರೆ ನಂತರ ನೋಡ್ಬೋದು, ಎಂಟೂವರೆ ನಂತರ ಶುಕ್ರ ಕಾಣಿಸೋದಿಲ್ಲ. ಅದಕ್ಕೆ ಇಲಾಂಗೇಷನ್ ಆಫ್ ಪ್ಲಾನೆಟ್ಸ್ ಅಂತ ಕರೀತಾರೆ. ಬುಧನಿಗೆ ನಲವತ್ತೈದು ಡಿಗ್ರಿ ಅಷ್ಟು ವಿಜ್ಞಾನಿಗಳು ಹೇಳಿದ ಪ್ರಕಾರ ಈ ನಲವತ್ತೈದು ಡಿಗ್ರಿ ಅಷ್ಟು ಸೂರ್ಯನಿಂದ ನಲವತ್ತೈದು ಡಿಗ್ರಿ ಆಚೆ ಈಚೆ ಮಾತ್ರ ಇರ್ಲಿಕ್ಕೆ ಸಾಧ್ಯ. ಹೀಗಾಗಿ ಅತ್ಯಂತ ಅಲ್ಪ ಪ್ರ ಪ್ರಕಾಶ ಬಹಳ ಆಗಿರೋದ್ರಿಂದ ಸೂರ್ಯ ಅಸ್ತ ಆದ ನಂತರ ಕೆಲವು ನಿಮಿಷ, ಅದೇ ರೀತಿ ಸೂರ್ಯ ಉದಯಕ್ಕಿಂತ ಮೊದಲಿಗೆ ಕೆಲವು ನಿಮಿಷ ಬುಧ ಕಾಣಿಸುವಂಥ ಸಾಧ್ಯತೆ ಇರ್ತದೆ. ಇದನ್ನು ನೋಡೋದು ಹೆಂಗೆ? ಪ್ರಶ್ನೆ ನಾವು ಜ್ಯೋತಿಷಿಗಳ ಜ್ಯೋತಿಷ್ ರೀತಿಯಿಂದ ಹೇಳಬೇಕು. ಈಗ ಕುಂಭರಾಶಿಯಲ್ಲಿ ಆ ಶುಕ್ರ ಮತ್ತು ಶನಿ ಇದ್ದಾರೆ. ಮಕರ ರಾಶಿಯಲ್ಲಿ ಮೊನ್ನೆ ಮಕರ ಸಂಕ್ರಮಣ ಆಯಿತು. ಮ ಮಕರ ರಾಶಿಯಲ್ಲಿ ಸೂರ್ಯದೇವರಿದ್ದಾರೆ, ಮಕರ ರಾಶಿಯಲ್ಲಿ ಬುಧನೇ ಇದ್ದಾನೆ. ಹೀಗಾಗಿ ಬುಧನ ಜೊತೆಗೆ ಸೂರ್ಯ ಇದ್ದಾನೆ. ಸೂರ್ಯ ಇದ್ದಂಥ ರಾಶಿಯಿಂದ ಮುಂದಿನ ರಾಶಿ ಒಳಗೆ ಯಾವ್ಯಾವ ಗ್ರಹಗಳಿರ್ತಾವೋ ಅವಕ್ಕೆ ನಾವು ಬೆಳಕಿನಲ್ಲಿದ್ದಂಥ ಗ್ರಹಗಳು ಅಂತ ಕರಿತೀವಿ. ಜ್ಯೋತಿಷ್ಯದ ಪ್ರಕಾರ ಏಳು ಭಾಗ ಮಾಡಿ ಸಪ್ತಮ ಸೂರ್ಯ ಇರುವ ರಾಶಿಯಿಂದ ಸಪ್ತಮ ರಾಶಿವರೆಗೂ ಅವೆಲ್ಲ ಬೆಳಕಿನಲ್ಲಿರುವಂಥ ರಾಶಿಗಳು ಅಂತ ಕರಿತೀವಿ. ಅಂದರೆ ಹಿಂದಿರುವ ಹಿಂದಿನ ರಾಶಿಗಳಲ್ಲಿ ಇರ್ತಕ್ಕಂಥದ್ದು ಕತ್ತಲೆಯಲ್ಲಿ ಇರ್ತಕ್ಕಂಥದ್ದು ರಾಶಿಗಳು ಅಂತೇಳಿ ಈ ರೀತಿ ಎರಡು ವಿಭಾಗಗಳನ್ನು ಮಾಡಿದ್ದೆ. ಮುಂದಿರುವಂತಹ ರಾಶಿಗಳು ಏನೇನಿದೆ ಅಂದ್ರೆ ಕುಂಭರಾಶಿಯಲ್ಲಿ ಇದ್ದಾನೆ, ಮಕರದಲ್ಲಿ ಸೂರ್ಯ, ಕುಂಭದಲ್ಲಿ ಶುಕ್ರ ಶನಿ ಇದ್ದಾರೆ. ಅದ್ರ ಜೊತೆಗೇನೆ ಅಲ್ಲೇ ಸಮೀಪದಲ್ಲಿ ಯುರೇನಸ್ ನೆಪ್ಚೂನ್ ಕೂಡ ಇರು ಇರುವುದು. ಆ ಕಾರಣಕ್ಕಾಗಿ ಅವ್ರು ಹೇಳ್ತಾ ಇದ್ದಾರೆ, ಆ ಮೇಷರಾಶಿಯಲ್ಲಿ ಇರೋದ್ರಿಂದ ಕಾಣಿಸುವಂಥ ಸಾಧ್ಯತೆ ಇದೆ ಅಂತೇಳಿ. ಅದ್ರ ಯುರೇನಸ್, ನೆಪ್ಚೂನ್, ಪ್ಲೂಟೋಗಳು ಕಾಣಿಸೋದಿಲ್ಲ, ಶುಕ್ರ ಶನಿ ಕಾಣಿಸ್ತಾರೆ. ಬುಧನ ದರ್ಶನ ಅತ್ಯಂತ ಅಲ್ಪ, ಬಹಳ ತಿಳಿದವರು ಮಾತ್ರ ಅದು ಗುರುತು ಹಿಡಿಲಿಕ್ಕೆ ಸಾಧ್ಯ. ಯಾರಿಗೆ ಆ ವಿಷಯಗಳು ಗೊತ್ತಿಲ್ಲೋ ಅವ್ರು ಗುರುತು ಹಿಡಿಲಿಕ್ಕೆ ಸಾಧ್ಯವೇ ಇಲ್ಲ. ಇಂಥ ಒಂದು ಸ್ಥಿತಿ ಇದೆ. ಪಶ್ಚಿಮದಲ್ಲಿ ನೋಡಬೇಕು, ಸೂರ್ಯ ಅಸ್ತ ಆದ ಒಂದು ಗಂಟೆವರೆಗೂ ನಿಮಗೆ ಶುಕ್ರ ಮತ್ತು ಶನಿ ಕಾಣಿಸ್ತಾರೆ. ಆದರೆ ಅದೇ ರೀತಿ ಮುಂದೆ ವೃಷಭ ರಾಶಿಯಲ್ಲಿ ಆ ಗುರುದೇವರಿದ್ದಾರೆ. ಬುಧ ಸೂರ್ಯನಿಗೆ ಅತ್ಯಂತ ಸಮೀಪದಲ್ಲಿರೋದ್ರಾಗ, ಅಂದರೆ ಎಲಾಂಗೇಷನ್ ಆಫ್ ಪ್ಲಾನೆಟ್ ಪ್ರಕಾರ, ಅಂದರೆ ದೂರ ಎಷ್ಟು ದೂರ ಇರ್ಲಿಕ್ಕೆ ಸಾಧ್ಯತೆ ಅಂತ ತಿಳಿದ್ರ ಪ್ರಕಾರ ಸಮೀಪದಲ್ಲಿರೋದ್ರಿಂದ ಸೂರ್ಯನ ಪ್ರಕಾಶದಿಂದ ಬುಧ ಕಾಣಿಸೋದು ಅತ್ಯಂತ ಅಲ್ಪ ಪ್ರಮಾಣದಲ್ಲಿ ಕಾಣಿಸ್ತಾನೆ, ಇಷ್ಟು ಪ್ರಕಾಶಮಾನವಾಗಿ ಕಾಣಿಸೋದಿಲ್ಲ. ಸೂರ್ಯ ಅಸ್ತ ಆದ ನಂತರ ಕೆಲವು ನಿಮಿಷಗಳವರೆಗೆ ಮಾತ್ರ ಕಾಣಿಸ್ಲಿಕ್ಕೆ ಸಾಧ್ಯದ. ಅದು ಸೂಕ್ತವಾಗಿರ್ತಕ್ಕಂಥ ಯೋಗ್ಯರಾಗಿರ್ತಕ್ಕಂಥ ಗುರುಗಳ ಸಮ್ಮುಖದಲ್ಲಿ ನೋಡಿದ್ರೆ ಮಾತ್ರ ಗೊತ್ತಾಗ್ಲಿಕ್ಕೆ ಸಾಧ್ಯ, ಇಲ್ಲದೇ ಇದ್ರೆ ಗೊತ್ತಾಗೋದಿಲ್ಲ. ಇಂಥ ಒಂದು ಸ್ಥಿತಿ ಇದೆ. ಇನ್ನು ಇವು ಈಗ ಹೇಳಿರ್ತಕ್ಕಂಥ ಯುರೇನಸ್ ಮತ್ತು ನೆಪ್ಚೂನ್ ಮೇಷದಲ್ಲಿ ಮತ್ತು ಮೀನರಾಶಿಯಲ್ಲಿದ್ದಾರೆ. ಈ ಗ್ರಹಗಳು ಕಾಣಿಸುವಂಥ ಸಾಧ್ಯತೆ ಇದೆ ಏನಂದ್ರೆ ಆಕಾಶದಲ್ಲಿದೆ, ಬೆಳಕಿನಲ್ಲಿದೆ, ಅಂದ್ರೆ ನಾವು ಹೇಳೋದು ದರ್ಶನ ಯೋಗ್ಯ ಆಗಿದೆ, ಆದರೆ ಟೆಲಿಸ್ಕೋಪಿಗೆ ಕಾಣಿಸ್ತದೆ, ಕಣ್ಣಿಗೆ ಕಾಣಿಸ್ತದೆ. ಇದು ಮುಖ್ಯವಾಗಿರ್ತಕ್ಕಂಥ ತಪ್ಪು. ಒಂದೇ ಸಾಲಿನಲ್ಲಿ ಕಾಣಿಸ್ತದೆ ಅಂತ ಹೇಳಿದ್ದು ಸಹಿತ ತಪ್ಪು ಅನ್ನಿಸ್ತದೆ, ಅಂದರೆ ಮಿಸ್ಗೈಡ್ ಮಾಡಿದ ಹಾಗೆ ಆಗ್ತದೆ. ಸೂರ್ಯಾಸ್ತದ ನಂತರ ಪಶ್ಚಿಮದಲ್ಲಿ ನೋಡಬೇಕಾದ್ರೆ ನೀವು ಆ ಎಲ್ಲ ಗ್ರಹಗಳು ಕಾಣಿಸ್ಲಿಕ್ಕೆ ಸಾಧ್ಯತೆ ಇಲ್ಲ. ಅನಂತರ ಗುರು ಮತ್ತು ಮಂಗಳರು ಕಾಣಿಸ್ತಾ ಇದ್ದಾರೆ. ರಾಶಿ ವ್ಯತ್ಯಾಸಗಳಿವೆ, ದೂರದಲ್ಲಿವೆ, ಅತ್ಯಂತ ಸಮೀಪದಲ್ಲಿ ನಿಮಗೆ ಮುತ್ತು ಪೋಣಿಸಿದಾಗೆ ಕಾಣಿಸೋದಿಲ್ಲ. ಇದು ವಾಸ್ತವ. ಅದಕ್ಕೆ ಹೇಳೋದು ಕರ್ತವ್ಯ ಸ್ಫುಟವಾಸ. ನೀವು ಗಣಿತವನ್ನು ಮಾಡ್ತಾ ಇರಬೇಕಾದ್ರೆ, ಜ್ಯೋತಿಷ್ಯವನ್ನು ನೋಡ್ತಾ ಇರಬೇಕಾದ್ರೆ, ಗ್ರಹಗಳ ಚಿಂತನೆಯನ್ನು ಮಾಡ್ತಾ ಇರಬೇಕಾದ್ರೆ ತಪ್ಪು ಯಾರು ಹೇಳಿದ್ರು ತಪ್ಪೆ. ಹಿರಿಯರಾಗಿರ್ಬೋದು, ಪ್ರಾಚೀನರಾಗಿರ್ಬೋದು, ಜ್ಯೋತಿಷಿಗಳಾಗಿರ್ಬೋದು, ಯಾರು ಹೇಳಿದ್ರು ಅಲ್ಲಿ ತಪ್ಪನ್ನ ಸರಿ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಹೀಗಾಗಿ ಪ್ರತ್ಯಕ್ಷಂ ಜ್ಯೋತಿಷಂ ಶಾಸ್ತ್ರಂ, ಇದು ಪ್ರತ್ಯಕ್ಷ. ಇದು ಒಂದು ಹೇಳ್ಬೋದು ಏನಂದ್ರೆ ದೃಗ್ಗೋಚರ ಜ್ಞಾನ ಅಂತ ಒಂದು, ಎರಡನೇದ್ದು ಜ್ಞಾನಗೋಚರ ಅಂತ. ಯುರೇನಸ್ ನೆಪ್ಚೂನ್ ಅಲ್ಲಿವೆ, ಮಕರ ರಾಶಿಯಲ್ಲಿ ಪ್ಲೂಟೋ ಇದ್ದಾನೀಗ, ಹೀಗಾಗಿ ಅಸ್ತನಾಗಿದ್ದಾನೆ, ಬುಧನು ಅಲ್ಲೇ ಇದ್ದಾನೆ, ಕಾಣಿಸುವಂಥ ಸಾಧ್ಯತೆಗಳು ಇಲ್ಲ. ಆದರೆ ಇವು ಎರಡೂ ಗ್ರಹಗಳೇನು ಜ್ಞಾನಗೋಚರ ಅಂತ ಕರೀಬಹುದು. ಕಣ್ಣಿಗೆ ಕಾಣಿಸದೇ ಇದ್ರೂ ಟೆಲಿಸ್ಕೋಪ್ ಮುಖಾಂತರ ಆದರೂ ಕಾಣಿಸ್ತದೆ ಅಂಥೇಳಿ ನಾವು ಒಪ್ಕೋಬಹುದು, ಆದ್ರೆ ಬರಿಗಣ್ಣಿಗೆ ಕಾಣಿಸೋದಿಲ್ಲ. ಇಂಥ ಅಜ್ಞಾನದ ವಿಷಯಗಳನ್ನು ಕಾಣಿಸ್ತದೆ ಅಂತ ಹೇಳುವಂಥದ್ದು. ಇಂತಹ ಜ್ಞಾನ ವಿಷಯಗಳನ್ನ ಆದಷ್ಟು ಪ್ರಚಾರ ಮಾಡಬೇಕಾದ್ರೆ ಅದಕ್ಕೆ ಸೂಕ್ತ ಸಲಹೆಗಳನ್ನು ಕೊಡ್ಬೇಕು. ಯಾವ ರೀತಿ ನೋಡ್ಬೇಕು? ನಮ್ಮ ಗುರುಗಳು ಹೇಳಿದ್ದೆ ಹೇಗೆ, ನಾವೆಲ್ಲ ಗ್ರಹಗಳನ್ನು ನಕ್ಷತ್ರಗಳನ್ನು ಗುರುತಿಸೋದು ಹೇಗೆ? ನೋಡ್ರಿ, ಇವೆಲ್ಲ ಭಾಳ ಸೂಕ್ಷ್ಮ ವಿಷಯಗಳು. ನೀವು ಗ್ರಹಗಳನ್ನು ನಕ್ಷತ್ರಗಳನ್ನು ಗುರುತಿಸಬೇಕು ಅಂತ ಹೇಳಿದ್ರೆ ಸದ್ಯಕ್ಕೆ ಏನು ಮಾಡ್ಬೋದು? ನೀವು ಆಕಾಶದಲ್ಲಿ ಯಾವ ಕಡೆ ಕೈ ಮಾಡ್ತೀರಿ ಆ ಕಡೆ ನೀವು ಮತ್ತೊಬ್ಬರಿಗೆ ತೋರಿಸ್ಲಿಕ್ಕೆ ಆಗೋದಿಲ್ಲ. ನೀವು ಈ ಕಡೆ ಕೈ ಹಿಡಿದ್ರೆ ಅವ್ರ ದೃಷ್ಟಿ ಮತ್ತೊಂದು ಕಡೆ ಇರ್ತದೆ. ದೃಷ್ಟಿಯನ್ನ ಎರಡು ದೃಷ್ಟಿಗಳನ್ನ ಏಕ ಒಂದೇ ಕಡೆ ಮಾಡ್ಬೇಕಂದ್ರೆ ಅಥವಾ ಹಲವಾರು ಜನರ ದೃಷ್ಟಿಯನ್ನ ಒಂದೇ ಕಡೆ ಮಾಡ್ಬೇಕಂದ್ರೆ ನಾವೆಲ್ಲ ಬಳಸೋದು ಆ ಲೇಸರ್ ಲೈಟ್ ಅನ್ನು. ಕತ್ಲಿ ಲೇಸರ್ ಲೈಟ್ ಬಿಟ್ರೆ ಆ ಮಾರ್ಗ ಕಾಣಿಸ್ತದೆ. ಆ ಮಾರ್ಗದಲ್ಲಿ ನೋಡಿದಾಗ ನಿಮ್ಮ ನಕ್ಷತ್ರಗಳನ್ನು ಗುರುತಿಸಬಹುದು. ಈ ರೀತಿಯಾಗಿ ಗುರು ಮತ್ತು ಮಂಗಳರನ್ನ ತೋರಿಸುವಂತಹ ಕೆಲಸ ನನ್ನ ಅನೇಕ ಜನ ಜ್ಯೋತಿಷಿಗಳು ನನ್ನ ಮಿತ್ರರಿದ್ದಾರೆ, ಅವರೆಲ್ಲ ಮಾಡ್ತಾ ಇರ್ತಾರೆ. ನಾವು ಕೂಡ ಇಂತಹ ಕೆಲಸಗಳನ್ನ ಆಗಾಗ ಮಾಡ್ತಾ ಇರ್ತೇವೆ. ವಿಡಿಯೋ ಮೂಲಕ ಹೇಳೋದೇನೆಂದ್ರೆ ಗುರು ಮತ್ತು ಮಂಗಳರನ್ನ ತಾವು ಗುರುತಿಸ್ಬೋದು. ಶನಿದೇವರನ್ನ ಕುಂಭರಾಶಿಯಲ್ಲಿ ಇದ್ದಿರೋದ್ರಿಂದ ಶುಕ್ರ ಗ್ರಹಗಳನ್ನ ಸಾಯಂಕಾಲ ಸೂರ್ಯಾಸ್ತದ ನಂತರ ನೀವು ನೋಡ್ಬೋದು. ಅತ್ಯಂತ ಸುಂದರವಾಗಿರ್ತಕ್ಕಂಥ ಒಂದು ನಿಮಗೆ ದೃಶ್ಯ ಕಣ್ಣಿಗೆ ಕಾಣಿಸ್ತದೆ ಅಂತ ಹೇಳಿದೆ. ಅದೇನಂತ ಹೇಳಿದ್ರೆ, ಈ ಪಂಚಾಂಗದಲ್ಲಿ ನಾವೆಲ್ಲ ಬರ್ತೀವಿ ಚಂದ್ರ ದರ್ಶನ ಅಂತೇಳಿ. ಅಮಾವಾಸ್ಯ ನಂತರ ಸೂರ್ಯಾಸ್ತ ಆದ ಮೇಲೆ ಚಂದ್ರ ಒಂದು ಗೆರೆ ಮೂಡ್ತದೆ, ಅದಕ್ಕೆ ಚಂದ್ರ ದರ್ಶನ ಅಂತ ಕರಿತೀವಿ ಪಶ್ಚಿಮದಲ್ಲಿ. ಈಗ ಸದ್ಯಕ್ಕೆ ಶುಕ್ರ ಶನಿ ಅಲ್ಲೇ ಇರೋದ್ರಿಂದ ಬರುವಂತಹ ಕೆಲವು ದಿನಗಳಲ್ಲಿ, ಅಂದ್ರೆ ನಂತರದಾಗಿ ಅಮಾವಾಸ್ಯ ಚಂದ್ರ ಕಾಣಿಸೋದಿಲ್ಲ, ಚಂದ್ರ ದರ್ಶನ ಮೂವತ್ತೊಂದನೇ ತಾರೀಕಿದೆ, ಜನವರಿ ಮೂವತ್ತೊಂದನೇ ತಾರೀಕಿದೆ, ಒಂದು ಗೆರೆ ಕಾಣಿಸ್ತದೆ. ಅದಕ್ಕೆ ಶುಕ್ರ ಮತ್ತು ಶನಿ ಒಳ್ಳೆಯ ಸುಂದರಿಯಾಗಿರ್ತಕ್ಕಂಥ ನಿಮ್ಮ ಮುದ್ದು ಮಗಳ ಬೆಂಡೋಲಿ ಇದ್ದ ಹಾಗೆ, ಕರ್ಣ ಕುಂಡಲ ಇದ್ದ ಹಾಗೆ, ಈಶ್ವರನ ಜಟೆಯ ಮೇಲೆ ಇರ್ತಕ್ಕಂಥ ಚಂದ್ರನಿಗೆ ಎರಡು ಮುತ್ತು ಜೋಡಿಸಿದ ಹಾಗೆ ಕಾಣಿಸ್ತದೆ. ಎಂಥ ಅದ್ಭುತ ದೃಶ್ಯ ನೋಡ್ರಿ. ಇದನ್ನ ನೋಡಬೇಕು ಅಂತ ಹೇಳಿದ್ರೆ ಆಸಕ್ತಿ ಬೇಕು. ಎರಡನೇದಾಗಿ ಅದೇ ಸಮಯ ಅದೇ ಕಾಲಕ್ಕೆ ಅದೇ ದಿಕ್ಕಿನಲ್ಲಿ ನೋಡ್ಬೇಕು. ಆ ಜಾಗ ಬಿಟ್ಟು ನೀವು ಇಂಟರ್ನೆಟ್ನಾಗ ನೋಡಿದ್ರೆ ಇದು ಗೊತ್ತಾಗೋದಿಲ್ಲ. ಕಂಪ್ಯೂಟರ್ ಮೂಲಕ ನೀವು ನೋಡ್ಲಿಕ್ಕೆ ಸಾಧ್ಯ ಆಗುವುದಿಲ್ಲ. ನೀವು ನೋಡೋದು ಅಂತ ಅದೇನಾಗ್ತಂದ್ರೆ ಅದು ವಿಡಿಯೋ ಆದಂಗೆ ಆಗ್ತದೆ, ಪಿಕ್ಚರ್ ಆದಂಗೆ ಆಗ್ತದೆ, ಸಿನಿಮಾ ಆದಂಗೆ ಆಗ್ತದೆ. ಅದೇನೋ ಒಂದು ಕಾಣಿಸ್ತು ಕಾಣಿಸ್ತು ಅಂತ ಹೇಳಿ ಹೇಳಿದ ಹಾಗೆ ಅವರು ಒಬ್ರಿಗೊಬ್ರು ಒಬ್ರಿಗೊಬ್ರು ನನಗೆ ಕಾಣಿಸ್ತು ಅಂತ ಹೇಳ್ಕೊತ ಇಂಥ ಅನೇಕ ವಿಷಯಗಳು ಜ್ಯೋತಿಷ್ ಶಾಸ್ತ್ರದಲ್ಲಿ.
ಈ ರೀತಿ ಪ್ರಚಾರಗಳು ಅನೇಕ ಸಂದರ್ಭದಲ್ಲಿ ನಡೀತಾ ಇರ್ತದೆ, ಆದ್ರೆ ನೋಡುವುದಿಲ್ಲ. ನಾವು ಆಕಾಶಕಾಯಗಳನ್ನು ಆಗಾಗ ನೋಡ್ತಾ ಬಂದರೆ, ಇಂಥ ನಕ್ಷತ್ರಗಳನ್ನು ಗುರುತಿಸ್ತಾ ಬಂದರೆ ಈ ಸಂದರ್ಭಗಳು ಬರುವುದಿಲ್ಲ. ಧ್ರುವತಾರೆ ಅಂತ ಹೇಳ್ತಾರೆ, ಧ್ರುವ ನಕ್ಷತ್ರ. ಧ್ರುವ ನಕ್ಷತ್ರ ಹೆಸರೇ ಧ್ರುವ ನಕ್ಷತ್ರ, ನಾರ್ತ್ ಪೋಲ್ ಅಂತಾರೆ. ನಾರ್ತ್ ಪೋಲ್ ನಾರ್ತ್ ಸೈಡ್ ನೋಡ್ಬೋದು, ಎಲ್ರಿಗೂ ಕಾಣಿಸ್ತದೆ. ಅದಕ್ಕೆ ಬೇರೆ ಬೇರೆ ಹೆಸರಿಟ್ಟಿದ್ದಾರೆ ನೋಡ್ರಿ. ಈ ರೀತಿಯಾಗಿ ಅಕ್ಷ ನಾವು ಗುರುತಿಸುವಂತಹ ಈ ಸಪ್ತಋಷಿ ಮಂಡಲ ಸಮೀಪದಲ್ಲಿ ಇರ್ತದೆ. ಅದನ್ನು ನೋಡುವಂಥ ಮನಸ್ಥಿತಿ ನಮ್ಮಲ್ಲಿ ಬೇಕು, ಅದು ತೋರಿಸುವಂಥ ಗುರುಗಳು ಬೇಕು. ಈ ಎರಡು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಷಯ. ಇಂಥ ಸಂದರ್ಭದಲ್ಲಿ ಭಾಸ್ಕರಾಚಾರ್ಯರನ್ನ ನಾವು ಅವಾಗವಾಗ ನೆನಪು ಮಾಡ್ತಾನೆ ಇರ್ತೀವಿ. ಭಾಸ್ಕರಾಚಾರ್ಯ ಹೇಳಿದಂಥ ಕೆಲವು ವಿಷಯಗಳು ನಮಗೆ ಯಾವಾಗಲೂ ಪಾಠವನ್ನು ಮಾಡ್ತವೆ, ಜ್ಯೋತಿಷಿಗಳಿಗೆ ವಿಶೇಷವಾಗಿ. ಏನಂತ ಹೇಳಿದ್ರೆ, ಯಾವ ವ್ಯಕ್ತಿ ಈ ಗ್ರಹಗಳನ್ನ ಮೇಲಿಂದ ಮೇಲೆ, ಜ್ಯೋತಿಷಿಯಾದವರು ಒಂದಿನ ಸಂಧ್ಯಾವಂದನ ಬಿಡ್ಬೋದು, ದೇವರಿಗೆ ನಮಸ್ಕಾರ ಮಾಡುವುದನ್ನು ಬಿಡಬಹುದು, ಆದರೆ ಗ್ರಹಗಳನ್ನು ನೋಡುವುದನ್ನು ಬಿಡಬಾರ್ದು. ಗ್ರಹಗಳನ್ನು ನೋಡಿ ಬರೀ ಈಗ ಸೂರ್ಯನನ್ನು ನೋಡಿ ಸೂರ್ಯ ಮಂತ್ರ ಹೇಳ್ತೀವಲ್ಲ, ಗಾಯತ್ರಿ ಮಂತ್ರ, ಸೂರ್ಯ ದರ್ಶನ ಮಾಡ್ತೀವಿ, ಗಾಯತ್ರಿ ಮಂತ್ರ ಹೇಳ್ತೀವಿ. ಹಾಗೆ ಮಕರ ರಾಶಿಯಲ್ಲಿ ಶುಕ್ರ ಮತ್ತು ಶನಿದೇವರು ಕಾಣಿಸ್ತಾ ಇದ್ದಾರೆ. ನಮಗೆ ವೃಷಭ ರಾಶಿಯಲ್ಲಿ ಗುರುದೇವರು ಕಾಣಿಸ್ತಾ ಇದ್ದಾರೆ. ಮಂಗಳ ಅತ್ಯಂತ ಪ್ರಖರವಾಗಿ ಕಾಣಿಸ್ತಾ ಇದ್ದಾರೆ. ನಾವು ಮಂತ್ರ ಹೇಳಬೇಕಲ್ಲ. ಶನಿದೇವರನ್ನು ನೋಡಿದಾಗ ನೀಲಾಂಜನ ಸಮಾಭಾಸ ಬರುವ ಸಾಮಾನ್ಯವಾಗಿ ಹೇಳುವಂಥ ಮಂತ್ರವನ್ನು ಹೇಳಿ ನಮಸ್ಕಾರ ಮಾಡಿದರೆ ಅಂತಹ ದೋಷಗಳು ಪರಿಹಾರ ಆಗ್ತದೆ. ಇದು ಜ್ಯೋತಿಷ್ಯದ ನಿಯಮ. ಇದು ಗ್ರಹಗಳಿಗೆ ಗ್ರಹಗಳ ಸಿದ್ಧಿ ಆಗ್ತದಂತೆ. ಗುರುದೇವರನ್ನು ದರ್ಶನ ಮಾಡಿದಾಗ ಬೃಹಸ್ಪತಿ ಮಂತ್ರವನ್ನು ಹೇಳಬೇಕು. ಶುಕ್ರನನ್ನು ನೋಡಿದಾಗ ಶುಕ್ರ ಮಂತ್ರ ಹೇಳಬೇಕು. ಹಿಮಕುಂದ ಮೃಣಾಲಾಭಂ ದೈತ್ಯಾನಾಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ ಅಂತೇಳಿ ಈಗ ಕುಂಭರಾಶಿಯಲ್ಲಿ ಇರೋದ್ರಿಂದ ಈ ಎರಡೂ ಜೊತೆಗೇನೆ ಶುಕ್ರ ಮತ್ತು ಶನಿ ಎರಡೂ ಜೊತೆಗೇನೆ ಕಾಣಿಸ್ತದೆ, ಇದನ್ನು ನೋಡ್ಬೋದು. ಮಂತ್ರ ಹೇಳಿ ನಮಸ್ಕಾರ ಮಾಡಿದಾಗ ಸಿದ್ಧಿ ಆಗ್ತವೆ ಅಂತ, ಜ್ಯೋತಿಷ ಸಿದ್ಧಿ ಆಗ್ತದೆ ಅಂತ. ಈ ರೀತಿಯಾಗಿ ಯಾರು ಸಿದ್ಧಿಯನ್ನ ಮಾಡ್ಕೊಳ್ತಾರೋ ಅವರಿಗೆ ಫಲವನ್ನ ಭಾಸ್ಕರಾಚಾರ್ಯ ತಿಳಿಸ್ಕೊಡ್ತಾರೆ. ತಸ್ಮಾತ್ ದ್ವಿಜೈರ್ ಅಧ್ಯನೀ ಅಧ್ಯಯನೀಯಮೇತತ್ ಪುಣ್ಯಂ ರಹಸ್ಯಂ ಪರಮಂ ಚ ತತ್ವಂ ಯೋ ಜ್ಯೋತಿಷಂ ವೇತ್ತಿ ಸನರಃ ಸಮ್ಯಗ್ ಧರ್ಮಾರ್ಥ ಕಾಮಾನ್ ಲಭತೆ ಯಶಶ್ಚ. ಎಲ್ಲ ಯಶಸ್ಸು, ಧರ್ಮ, ಅರ್ಥ, ಕಾಮ ಎಲ್ಲ ಮೋಕ್ಷಪ್ರದವಾಗಿರ್ತಕ್ಕಂಥ ಧರ್ಮ ಸಾಧನೆಯನ್ನ ಮಾಡಬಹುದು. ಅವರ ಮಾತುಗಳು ಸತ್ಯ ಆಗ್ತದೆ, ಅವರಿಗೆ ಯಶಸ್ಸು ಸಿಗ್ತದೆ ಅಂತೇಳಿ ಆಚಾರ್ಯರು ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ಯಾರು ಮಾಡೋದಿಲ್ಲೋ ನೋಡ್ರಿ, ಅಪಹಾಸ್ಯ ಮಾಡ್ತಾರೆ.
ನಿಂದಿಸ್ತಾರೆ ಅಥವಾ ಅವರಿಗೆ ಕುಹಕವಾಡ್ತಾರೆ. ನಾನಲ್ಲ, ಭಾಸ್ಕರಾಚಾರ್ಯ. ನ ಅದು ನನಗೂ ಕೂಡ ಅಪ್ಲೈ ಆಗ್ತದೆ ಅಂತ ತಿಳ್ಕೊಬಹುದು. ಯಾವ್ಯಾವ ಸಂದರ್ಭದಲ್ಲಿ ನಾವು ಗ್ರಹಗಳನ್ನು ನೋಡ್ದೇನೆ ಮಾತಾಡ್ತೀವಲ್ಲ, ಅವಾಗ ಇಂಥ ಸಂದರ್ಭಗಳು ಬರ್ತವೆ. ತಿಥ್ಯುತ್ಪತ್ತಿಂ ನ ಜಾನಾತಿ ಗ್ರಹಾಣಂ ನೈವ ಸಾಧನಂ. ತಿಥಿ ಉತ್ಪತ್ತಿ ಹೆಂಗಾಗ್ತದೆ ಅಂತ ಗೊತ್ತಿಲ್ಲ, ಗ್ರಹಗಳು ಎಲ್ಲಿವೆ, ಯಾವಾಗಿವೆ, ಯಾವಾಗ ಕಾಣಿಸ್ತದೆ, ಏನು ನೋಡಿಲ್ಲ. ಪರವಾಕ್ಯೇನ ವರ್ತಂತೆ, ಮತ್ತೊಬ್ರು ಯಾರೋ ಹೇಳಿದ್ರು, ಸೋಷಿಯಲ್ ಮೀಡಿಯಾದಾಗ ಬಂತು, ಅದನ್ನು ಮತ್ತೊಬ್ರಿಗೆ ಕಳಿಸಿದ್ರು. ಪರವಾಕ್ಯೇನ ವರ್ತಂತೆ ತೇ ವೈ ನಕ್ಷತ್ರ ಸೂಚಕ. ಯಾರವರು ನಕ್ಷತ್ರಗಳ ಬಗ್ಗೆ ಹೇಳುವಂಥವ್ರು, ನಾವು ನೋಡೇ ಇಲ್ಲ, ಮಂದಿಗೆ ಹೇಳು. ಇಂಥವ್ರು ಏನಿದ್ದಾರಲ್ಲ, ಪರವಾಕ್ಯೇನ ಜ್ಯೋತಿಷ ಉಪ ಮುಪಚರಿತಿ ಸ್ವಯಂ ನ ದೈವಜ್ಞ. ಯಾರು ದೈವಜ್ಞ ಅಂದ್ರೆ ಯಾರು? ಇವು ಎಲ್ಲ ಬಲ್ಲವರೇ ದೈವಜ್ಞರು ಅಂತ ಅನ್ಲಿಕ್ಕಾಗುತ್ತೆ. ಅದು ಜ್ಞಾನ ಅನ್ನೋದು ನಿತ್ಯ ಬೆಳೀತಾ ಹೋಗುವಂಥದ್ದು, ಜನ್ಮ ಜನ್ಮಾಂತರವರೆಗೂ ಕೊಡುವಂಥದ್ದು. ಅದರಿಂದ ಇದು ಒಂದೇ ಸತ್ಯಕ್ಕೆ ಬರ್ತದ ಅಂತಿಲ್ಲ. ಆದರೆ ಕನಿಷ್ಠ ಜ್ಞಾನ ಬೇಕು ಅಂತ ಹೇಳಿದ್ರೆ ಜ್ಯೋತಿಷಿಯಾಗಿರ್ತಕ್ಕಂಥವ್ರು ಗ್ರಹಗಳನ್ನು ನೋಡಬೇಕು. ಇನ್ನು ಈ ವಿಜ್ಞಾನಿಗಳಿಗೆ ಹೇಳುವಂಥ ತಾಕತ್ತಾಗಲಿ ಬುದ್ಧಿ ಆಗಲಿ ಯಾವುದೂ ನನ್ನ ಹತ್ರ ಇಲ್ಲ. ಆದ್ರೆ ಮಿಸ್ಗೈಡ್ ಮಾಡದೇ ಇರಲಿ ಅಂತೇಳಿ ನಾನು ಈ ಈ ವಿಷಯವನ್ನು ನಾನು ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಅವರಿಗೆಲ್ಲ ಇವರೆಲ್ಲ ಏನಾಗ್ತದೆ ಅಂದ್ರೆ ರಾಜಹಾಸ್ಯಕ್ಕೆ ಗುರಿ ಆಗ್ತದೆ. ಇದು ರಾಜಹಾಸ್ಯ ಅಲ್ಲೇನ್ರಿ? ಯುರೇನಸ್ ನೆಪ್ಚೂನ್ ಪ್ಲೂಟೋ ಕಣ್ಣಿಗೆ ಕಾಣಿಸ್ತಾವ ಅಂತ ಹೇಳಿದ್ರೆ ಇದು ರಾಜಹಾಸ್ಯ ಅಲ್ಲದೆ ಇನ್ನೇನು? ಆ ಜೋಕ್ ಆಫ್ the millennium, ಇದು ಕಾಣಿಸೋದಿಲ್ಲ ಇಂಥದ್ದು. ಆದ್ರಿಂದ ನಾ ಹೇಳೋದು, ಈ ಎಲ್ಲ ಜ್ಞಾನ ನಮಗೆ ಬರಬೇಕಾದ್ರೆ ದೇವರ ಕೃಪೆ ನಮ್ಮ ಮೇಲೆ ಇರಬೇಕು. ಅದರಿಂದ ನವಗ್ರಹಗಳ ಜಪವನ್ನು ನಾವು ಮೇಲಿಂದ ಮೇಲೆ ಮಾಡ್ತಾ ಇರಬೇಕು, ಗ್ರಹಗಳ ದರ್ಶನವನ್ನು ಮಾಡ್ತಾ ಇರಬೇಕು. ಯಾರ್ಯಾರು ಈ ಎರಡು ದಿನದಲ್ಲಿ ಆಸಕ್ತಿಯಿಂದ ನೋಡ್ತಾ ಇದ್ದೀರಿ ಗ್ರಹಗಳ ದರ್ಶನ ಮಾಡಬೇಕು ಅಂಥೇಳಿ, ನಿಮಗೆ ಮಧ್ಯ ಆಕಾಶದಲ್ಲಿ ಆ, ಗುರು ಮತ್ತು ಮಂಗಳರು ಕಾಣಿಸ್ತಾರೆ. ಶುಕ್ರ ಮತ್ತು ಶನಿ ಕುಂಭರಾಶಿಯಲ್ಲಿ ಅಂದ್ರೆ ಸೂರ್ಯಾಸ್ತದ ನಂತರ ಕೆಲವು ಹೊತ್ತಿನವರೆಗೆ ಕಾಣಿಸ್ತಾರೆ. ಬುಧ ಅಲ್ಲೇ ಇರುವುದರಿಂದ ದರ್ಶನ ಆಗುವ ಸಾಧ್ಯತೆ ಇಲ್ಲ. ಅಂದ್ರೆ ಇವರು ಕೆಲವರು ಏನೇ ಹೇಳ್ತಾ ಇದ್ದಾರೆ ಆರು ಗ್ರಹಗಳನ್ನು ನೋಡ್ಬೋದು ಅಂತೇಳಿ, it is ಅದು ಸಾಮಾನ್ಯವಾಗಿ ಟೆಲಿಸ್ಕೋಪ್ನಿಂದ ಪಾಸಿಬಲ್ ಆಗ್ಬೋದೇನೋ, ಆದ್ರೆ ಬುಧ ಅಷ್ಟು ಪ್ರಖರವಾಗಿ ನಮಗೆ ಕಾಣಿಸೋದಿಲ್ಲ. ಪ್ಲೇಟೋ ಕೂಡ ಅಲ್ಲೇ ಇರೋದ್ರಿಂದ ಅಸ್ತಸ್ಥಿತಿಯಲ್ಲೇ ಇದ್ದಾನೆ. ಇನ್ನು ನೆಪ್ಚೂನ್ ಮತ್ತು ಕಾಣಿಸೋದಿಲ್ಲ ಅಂತೇಳಿ ಈಗಾಗಲೇ ನನ್ನ ಈ ಇದೇ ವಿಡಿಯೋದಲ್ಲಿ ನಾಲ್ಕಾರು ಬಾರಿ ಹೇಳಿದ್ದೀನಿ. ಇಂಥ ಒಂದು ಕುತೂಹಲವನ್ನು ಯಾವತ್ತೂ ನಮ್ಮ ಹತ್ರ ಇರಲಿ ಅಂಥೇಳಿ ಗ್ರಹದೇವತೆಗಳಾದ ನಾರಾಯಣನಲ್ಲಿ, ಶಿಂಶುಮಾರ ರೂಪಿ ಭಗವಂತನಲ್ಲಿ ಮೇಲಿಂದ ಮೇಲೆ ಪ್ರಾರ್ಥನೆ ಮಾಡ್ತೇನೆ. ಇದೇ ದಿನಾಂಕ ಮೂವತ್ತೊಂದು ಜನವರಿ ಎರಡು ಸಾವಿರ ಇಪ್ಪತ್ತೈದರಂದು ಸಾಯಂಕಾಲ ಪಶ್ಚಿಮ ದಿಕ್ಕಿನಲ್ಲಿ ಸೂರ್ಯ ಅಸ್ತ ಆದ ನಂತರ ನೀವು ಶುಕ್ರ ಶನಿ ಎರಡೂ ಗ್ರಹಗಳು ಕಾಣಿಸ್ತದೆ, ಅದರ ಜೊತೆಗೆ ಸುಂದರವಾಗಿರ್ತಕ್ಕಂಥ ಚಂದ್ರ ಕಾಣಿಸ್ತದೆ. ಈ ರೂಪ ಏನಿದೆಯಲ್ಲ, ಮುತ್ತು ಪೋಣಿಸಿದ ಹಾಗೆ ಅಂತ ನೀವೇನು ಹೇಳ್ತೀರಿ, ಅಂಥ ಒಂದು ಸುಂದರ ರೂಪ. ಅದು ಕವಿಗಳು ಬೇರೆ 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 ಹೆಸರನ್ನು ಕೊಡ್ಬೋದು. ಕವಿಗಳಿಗೂ ಪ್ರೇರಣೆದಾಗಿರ್ತಕ್ಕಂಥ ಒಂದು ಒಂದು ಒಳ್ಳೆಯ ಸುಂದರ ದೃಶ್ಯ ಕಾಣಿಸ್ಲಿದೆ ಮೂವತ್ತೊಂದು ಮತ್ತು ಒಂದನೇ ತಾರೀಕು. ಇದು ನಂತರ ಇದು ಪಾಸಿಬಿಲಿಟಿ ಇಲ್ಲ. ಅದೇ ನೋಡಬೇಕು, ಅದೇ ಕಾಲಕ್ಕೆ ನೋಡಬೇಕು. ಇದು ಮತ್ತೆ ಎಷ್ಟು ವರ್ಷದ ನಂತರ ಬರ್ತದೆ ಅಂತ ಹೇಳಿದ್ರೆ ನಾನು ಅವ್ರ ಹಾಗೇನೆ ಮಿಲ್ ಮಿಲಿಯನ್ ವರ್ಷದ ನಂತರ ಇಂಥ ಯೋಗ ಬರ್ತದೆ ಅಂತ ಹೇಳ್ಬೋದು. ಮತ್ತೆ ನನಗೆ ಗೊತ್ತಾದಾಗ, ನನಗೆ ಕಾಣಿಸ್ತದೆ ಅಂತ ಅನಿಸಿದಾಗ ಬರ್ತೀನಿ. ಹರೇ ನಮಃ, ಶ್ರೀಕೃಷ್ಣ.